ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತು ನಾವು ಕೊಲ್ಲೂರು ಮೂಕಾಂಬಿಕೆ ತಾಯಿ ದರ್ಶನ ಪಡೆಯೋಣ. ಇಲ್ಲಿ ನಮ್ಮ ಕೊಲ್ಲೂರು ಮೂಕಾಂಬಿಕೆಯಲ್ಲಿ ಒಂದು ವಿಶೇಷತೆ ಏನಂದರೆ, ನೀವು ನೋಡ್ತಿದ್ದ ಹಂಗೆ ಇದು ಒಂದು ಗರುಡಗಂಬ ನಮ್ಮ ಈ ಪ್ರವೇಶ ದ್ವಾರದಲ್ಲೇ ಇರುತ್ತೆ. ಈ ಪ್ರವೇಶ ದ್ವಾರದಲ್ಲಿ ಇದು ಸಂಜೆ ಟೈಮಿಗೆ ಆರತಿ ಆಗುತ್ತಲ್ಲ, ಆ ಆರತಿ ಆಗೋ ಟೈಮಿಗೆ ಇದನ್ನು ಈ ಥರ ಬೆಳಗ್ತಾರೆ. ಇದು ಫಸ್ಟಿಂದ ನೋಡೋಣ ಬನ್ನಿ, ಏನಾಗುತ್ತೆ, ಯಾವ ಥರ ಮಾಡ್ತಾರೆ ಅಂತ. ಇದು ಬಂದು ಸ್ಟಾರ್ಟಿಂಗಿಂದ ಎಣ್ಣೆ ಹಾಕಿ, ಅಲ್ಲಿಂದ ಆ ದೀಪಗಳಿಗೆ ಏನಿದೆಯಲ್ಲ ಅದಕ್ಕೆಲ್ಲ ಎಣ್ಣೆ ಹಾಕಿ, ಅಲ್ಲಿಂದ ಬತ್ತಿಗಳೆಲ್ಲ ಸರಿ ಮಾಡಿ, ಬತ್ತಿಗಳೆಲ್ಲ ಸರಿ ಮಾಡ್ತಿರೋದು ಮತ್ತು ಎಣ್ಣೆ ಹಾಕ್ತಿರೋದು ನೀವೇ ನೋಡ್ಬೋದು. ಇಲ್ಲಿ ನೋಡಿಕೊಂಡು ಅದನ್ನು ಅವರು ಸಂಜೆ ಮಂಗಳಾರತಿ ಟೈಮಿಗೆ ಅದನ್ನು ನಿಮಗೆ ಇದನ್ನ ದೀಪ ಏನಿದೆ ಅದನ್ನು ಹಚ್ತಾರೆ ನೋಡಿ. ಇದೇ ಆ ವಿಡಿಯೋ.
ನೀವು ನೋಡಿದಾಗೆ ಎಣ್ಣೆ ಎಲ್ಲ ಹಾಕಿ ದೀಪ ಬೆಳಗ್ತಾರ ಅಂತ ಒಂದು ಇದು. ಇದು ಕೊನೆಗೆ ನಿಮಗೆ ಆರತಿ ಇದನ್ನೆಲ್ಲ ಹಚ್ಚಿದ ಮೇಲೆ ಮಹಾಮಂಗಳಾರತಿ ಆಗುತ್ತೆ ಅಮ್ಮನವ್ರಿಗೆ. ನಮ್ಮ ಈ ಕೊಲ್ಲೂರು ಮೂಕಾಂಬಿಕೆ ವಿಶೇಷತೆ ಏನಂದರೆ, ಇಲ್ಲಿ ಶಂಕರಾಚಾರ್ಯರು ಶ್ರೀಚಕ್ರದ ಮೇಲೆ ಪದ್ಮಾಸನದಲ್ಲಿ ತಾಯಿ ನೆಲೆಸಿರುವಂಥ ಒಂದು ಜಾಗ ಇದು. ತುಂಬ ಶಕ್ತಿವಂತ ಅಂತ ಒಂದು ಜಾಗ. ಮತ್ತು ಶ್ರೀಚಕ್ರ ಇರೋದ್ರಿಂದ ನಿಮಗೆ ಗೊತ್ತಿದ್ದಂಗೆ ಶ್ರೀಚಕ್ರ ಆದರೆ ನಿಮಗೆ ತುಂಬ ಪವರ್ಫುಲ್ ಆಗಿರುತ್ತೆ. ಸೊ ತುಂಬ ವಿಭಿನ್ನವಾಗಿದೆ. ಇದೊಂದು ವಿಭಿನ್ನ ಆಚರಣೆ ಕೂಡ ನಮ್ಮ ಈ ಮಂಗಳೂರು ಸೈಡಲ್ಲಿ ಏನಿದೆಯಲ್ಲ, ಇದು ವಿಭಿನ್ನ ಆಚರಣೆ ಕೂಡ. ನೋಡಿ ನೀವೇನೆ.
ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ.
ದೇವಿ ಆದಿಶಕ್ತಿ ಮಹೇಶ್ವರಿ, ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ, ಯೋಗಜ್ಞೇ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮೆ ಮಹಾರೌದ್ರೇ ಮಹಾಶಕ್ತಿ ಮಹೋದಯೇ, ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ, ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ, ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ, ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ, ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ಶಂಕರ, ನೀನು ಸರ್ವಜ್ಞ, ಸರ್ವ ಮಂತ್ರಜ್ಞ, ಸರ್ವಯಂತ್ರಜ್ಞ. ಈಗ ನಾನು ನಿನಗೆ ದರ್ಶನ ನೀಡಿದ ಈ ಶಾಂತ ಸ್ವರೂಪದಲ್ಲೇ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ತ್ರಿಮೂರ್ತ್ಯಾತ್ಮಕ ಶಕ್ತಿಗಳ ಸಮ್ಮೇಳನಗೊಂಡಿರುವ ಈ ನನ್ನ ಆಕೃತಿಯನ್ನು ಸ್ವರ್ಣ ರೇಖಾಂಕಿತ ಲಿಂಗದ ಬಳಿ ಅದನ್ನು ವೀಕ್ಷಿಸುವಂತೆ ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪಿಸು. ಈ ಪುಣ್ಯಭೂಮಿ ಪಾವನವಾಗುವುದು. ನೀನು ಜಗದ್ಗುರು.